ಏನ್ರಿ ಅಂಕಲ್, ಧಾರವಾಡಿಗೆ ಬಂದ್ಬಿಟ್ಟಿರಿ?
ಹೌದಮ್ಮ, ಮಗಂದು ಅಡ್ಮಿಷನ್ ಇತ್ತಮ್ಮ, ಅದಕ್ಕೆ ಬಂದಿದ್ದೆ.
ನಿಮ್ ಕಡೆ ಯಾಕ್ರಿ ಬರೇ ಧಾರವಾಡಿಗೆ ಓದ್ಸಕ್ ಹಚ್ತಾರ?
ಹೌದಮ್ಮ, ಇಲ್ಲಿ ಒಳ್ಳೆ ವಾತಾವರಣ ಅದಾವಮ್ಮ, ದೊಡ್ಡ ದೊಡ್ಡ ಕಾಲೇಜ್ ಅದಾವ, ಹೆಜ್ಜೆಜ್ಜಿಗೆ ಕೋಚಿಂಗ್ ಸೆಂಟರ್ ಅದಾವ, ಲೈಬ್ರರಿ ಅದಾವ. ಅದಕ್ಕೆ ಹೋಗಿ ಶಾಣೆವನಾತನಂತ ಇಲ್ಲಿ ಹಸ್ತು.
ಅದು ಧಾರವಾಡಿಗೆ ಯಾಕೆ ಹಚ್ಬೇಕ್ರಿ?
ಕರೆಕ್ಟ್ ಕೇಳಿದ್ ನೋಡಮ್ಮ. ಧಾರವಾಡಕ್ಕೆ ಎದಕ್ಕೆ ತಂದು ಹಸ್ತು ಅಂತಂದ್ರೆ, ಒಂದು ವೇಳೆ ಅವನು ಓದಿ ಶಾಣೆವನಾಗಿ ಪಾಸ್ ಆದ್ನಂದ್ರೆ ಊರಿಗೆ ಕರ್ಕೊಂಡು ಹೋಗ್ತೀವಮ್ಮ. ಫೇಲ್ ಆದ್ನಂದ್ರೆ ಇಲ್ಲಿ ಹುಚ್ಚಾಸ್ಪತ್ರೆ ಅದಲ್ಲಮ್ಮ, ಹುಚ್ಚಾಸ್ಪತ್ರೆಗೆ ಬಿಟ್ಟು ಬಿಡ್ತೀವಿ.
ಏನ್ರಿ ಅಂಕಲ್, ಹಿಂಗ್ಯಾಕ?
ಹೌದಮ್ಮ, ಅವನು ಒಂದು ವೇಳೆ ಫೇಲಾಗಿ ಊರಿಗೆ ವಾಪಸ್ ಬಂದ್ಬಿಟ್ನಂತಂದ್ರೆ, ಅವರಪ್ಪ ಕುಂಡೆ ತುಂಬಿ ಧಾರವಾಡದಾಗ ಓದಿಸಿದ್ದ, ಫೇಲಾಗಿ ಬಂದ ನೋಡಿ ಹುಚ್ಚೊಳೆ ಮಗ ಅಂತಾರ. ಆ ಹುಚ್ಚೊಳೆ ಮಗನ ಊರಾಗ ಇಟ್ಕೊಂಡು ಏನು ಮಾಡ್ತಮ್ಮ? ಇಲ್ಲಿ ಹುಚ್ಚಾಸ್ಪತ್ರೆಗೆ ಬಿಡೋದು ಗುಣ ಅಲ್ಲ.
ಏ ಅಂಕಲ್, ಏ.
ಏನಪ್ಪ, ಯಾಕೆ ಬ್ಯಾಗ್ ರೆಡಿ ಮಾಡಕತ್ತಿದ್ದಲ್ಲ ಮತ್ತೆ?
ನಿಮ್ಮ ಅಕ್ಕನ ಮಗಳು ಸುಮಂದು ಹೈದರಾಬಾದ್ನಾಗ ಮನಿ ಓಪನಿಂಗ್ ಅದಲ್ಲ, ನಾನು ಬರ್ತೀನ್ರಿ, ಅದಕ್ಕೆ ಬ್ಯಾಗ್ ರೆಡಿ ಮಾಡ್ಲಿಕತ್ತೀನಿ.
ಏ, ಹೈದರಾಬಾದಿಗೆ ಬಸ್ ಫ್ರೀ ಇಲ್ಲ. ಆಂಧ್ರದಾಗ ನಿಮ್ಮ ಆಧಾರ್ ಕಾರ್ಡ್ ನಡೀದಿಲ್ಲ, ನನಗೆ ಅದಕ್ಕೆ ಮೂಲ ಹಾಕಿದ್ ನೀನು? ಏನಿದ್ರು ಕರ್ನಾಟಕದ ಕಾರ್ಯಕ್ರಮ ಅಷ್ಟೇ ನೀ ಮಾಡು. ಆಂಧ್ರ, ಪುಣೆ, ಬಾಂಬೆ, ಮಹಾರಾಷ್ಟ್ರ, ಡೆಲ್ಲಿ ಇವೆಲ್ಲ ನಾವು ಮಾಡ್ತೀವಿ.
ಅಪ್ಪ, ನಮ್ಮ ಶಾಲ್ಯಾಗ ಬಯ್ಯ ಪದಗಳು ಬರ್ಕಂಡ್ ಬಾ ಅಂತ ಹೇಳ್ಯಾರ. ಇಂಗ್ಲೀಷ ಕನ್ನಡದಾಗ, ನೀ ಫಸ್ಟ್ ಇಂಗ್ಲೀಷಾಗ.
Shut up, you rascal, useless nonsense, dirty fellow.
ಬ್ಯಾಡ್ ಬಿಡಪ್ಪ, ಕನ್ನಡದಾಗ.
ನಿನ್ನ ಸಂತಾರ, ನಿನ್ನ ದೀಪಾರ, ನಿನ್ನ ದಿಕ್ಕ ದಿಕ್ಕಲ್ದಂಗೆ ಹೋಗಲಿ, ನಿನ್ನ ಮಂಡ ಮುಚ್ಚಲಿ, ನಿನ್ನ ದಂಡ ಹರ್ಕೊಂಡು ಹೋಗಲಿ, ನಿನ್ನ ಕೊನೆಗೆಟ್ಟು ಮನ್ಯಾಗ ಹುಡುಕಲಿ ನಿನ್ನ ಸಂತಾರ.
ಅಪ್ಪ, ಇಂಥವೆಲ್ಲ ಸ್ವಲ್ಪ ನೈಸ್ ಇರ್ಬೇಕು.
ಏ, ನಮಗೆ ನೈಸ್ ಪೈಸ್ ಏನು ಗೊತ್ತಿಲ್ಲ ನೋಡಮ್ಮ. ಯಾಕಂದ್ರೆ ಮನ್ಯಾಗ ನಿಂಗೆ ಬೈದಾರ, ಸಾಲ್ಯಾಗ ನಿಂಗೆ ಬೈಸ್ಕೊಂಡಿವಿ. ನಮಗೆ ಇವು ಬಿಟ್ಟು ಬದ್ಲಿ ಗೊತ್ತಿಲ್ಲ ಸುಮ್ಮನೆ. ಗೌರಿ, ನಿನ್ನ ಭಾಳ ಇಷ್ಟಪಡ್ತೀನಿ. ನೀನೇ ಮೊದಲ, ನೀನೇ ಕೊನೆ. ನೀನ್ ಇದ್ದಿಲ್ಲ ಅಂದ್ರೆ ನಾನು ಸತ್ತೋಗ್ಬಿಡ್ತೀನಿ.
ಈಗೇ ಸತ್ತೋಗ್ ನೀನ್.
ಶ್ರುತಿ ಓದ್ಲು, ಮಾಲಿ ಓದ್ಲು, ಸುಮಾ ಓದ್ಲು, ಈಗ ಗೌರಿನೂ ಓದ್ಲು. ಈಗ ನಾನು ಯಾರಿಗೆ ಫೋನ್ ಮಾಡ್ಲಪ್ಪ ಅಂತೀನಿ ನಾನು? ಐಶ್ವರ್ಯ.
ಮುಚ್ಚಿಗೆಡ್ಡು ಫೋನ್ ಇಡಪ್ಪ ಮುದಿ ಬಾವ.
ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ, ಗೋವಿಂದಾಯ ನಮಃ, ವಿಷ್ಣುವಾಯ ನಮಃ.
ಇಷ್ಟು ಒಳ್ಳೆ ಹುಡುಗನಿಗೆ ಮದ್ವೆ ಯಾಕಾಗಿಲ್ಲ ಇನ್ನು?
ನಾವು ಬ್ರಾಹ್ಮಣರ್ರಿ, ನಮಗ ಕನ್ಯೆ ಸಿಗವಲ್ವು. ಬೊಂಬಾಯಿ ಮಿಠಾಯಿ ಮಾರಿದ್ರೆ ಚಿಂತಿಲ್ಲ, ಅವನು ಬೆಂಗಳೂರಾಗ ಇರ್ಬೇಕಂತ್ರಿ. ಮೂರು ಕಡೆ ಸೊಟ್ಟಾಗಿದ್ರು ಚಿಂತಿಲ್ಲ, ಅವನು ಸಾಫ್ಟ್ವೇರ್ ಇಂಜಿನಿಯರ್ ಬೇಕಂತ. ಅದ್ರಾಗ ಅಪ್ಪ ಅಮ್ಮ ಇರಬಾರ್ದಂತ, ಅಕ್ಕ ತಂಗಿಯರು ಇರಬಾರ್ದಂತ. ಇಂಥ ಮಾನವೀಯತೆ ಇಲ್ಲದ ಮದುವೆ ಮಾಡಿಕೊಂಡು ಏನ್ ಸಾಧನೆ ಮಾಡೋದಾದ್ರಿ? ಅದಕ್ಕ ಮಡಿಯಾಗಿ ಋಷಿ ಪಂಚಮಿ ಹಿಡಿಯೋ ವಯಸ್ಸು ಬಂದದ್ರಿ. ಅದಕ್ಕೆ ಅದ್ರ ಆಸೆನೆ ಬಿಟ್ಟು ಬಿಟ್ಟಿವಿ ನಾವು.
ಅಪ್ಪ ಬಾಯ್.
ಎಲ್ಲಿಗೆ ಹೊಂಟ್ರಿ ಅಮ್ಮ?
ಊರಿಗೆ ಹೊಂಟಿವಪ್ಪ.
ಹಾಯ್, ಹಂಗ ಪಸ ಪಸ ಒಮ್ಮಿಂದ ಮೇಲೆ ತಯಾರಾಗಿ ಹೊಂಟ್ರ ನಮಗ ಊಟ ಯಾರು ಮಾಡಿ ಹಾಕ್ತಾರ? ನಾನು ಬರ್ತೀನಿ, ನನ್ನ ಕರ್ಕೊಂಡು ಹೋಗ್ರಿ.
ಅಮ್ಮ, ಅಪ್ಪನ್ ಕರ್ಕೊಂಡೋಗಮ್ಮಮ್ಮ.
ಅತನ್ಯಾಕ ಮೂಲ ಮಾಡ್ಕೇತಿಯಮ್ಮ ಬಚ್ಚ ದಂಡ ನಮ್ಗಾದ್ರ ಪ್ರಿಯ ಅದ, ಹೋಗಂಬ.
ನಾನು ಹೇಳೋದು ಸ್ವಲ್ಪ ಸರಿಯಾಗಿ ಕೇಳು. ಈಗ ದೊಡ್ಡವನಾಕತ್ತಿದ್ದಿ, ಓಣ್ಯಾಗ ಹೆಣ್ಣು ನಾಯಿಗಳು ಸರಿಗಿಲ್ಲ. ನಾನು ಒಂದು ನಾಯಿಗೆ ಬೆನ್ನತ್ತಿ ನಂದು ಪಾಡು ನಾಯಿ ಪಾಡಾಗ್ಯದ. ನನ್ನಂಗ ನೀನ್ ಆಗದ ಬೇಡ. ನಾ ಹೇಳೋದು ಸ್ವಲ್ಪ ಕೇಳು.
ಏನ ಅಂದ್ರಲ್ಲ?
ಏನಿಲ್ಲ ಏನಿಲ್ಲ, ಈ ಕಡೆ ನಾಯಿಗೆ. ನಾಯಂದರೇನು ಸೌಂದರ್ಯವೇನು ಕಣ್ಣಾರಾನ ಕಂಡೆ, ನಾಯಣ್ಣಂದರೇನು ಸೌಂದರ್ಯವೇನು ಈ ಕಡೆ ನಾಯಿಗೆ.
ಏನ ಅನ್ನಕತ್ತೀರಿ?
ಅಪ್ಪ, ಒಂದ್ 15 ಹಣ್ಣಿನ ಹೆಸರು ಹೇಳಪ್ಪ.
15 ಹಣ್ಣಮ್ಮ, ಸೇಬಣ್ಣು, ಮೋಸಂಬಿ ಹಣ್ಣು, ಮಾವಿನ ಹಣ್ಣು.
ಹಾ. ಮೂರೇ ಆದ್ವಲ್ಲಪ್ಪ, ಇನ್ನ?
1 ಡಜನ್ ಬಾಳೆಹಣ್ಣು.
ಹಾ.
15 ಆಗಲ್ಲನು? ಏನು ನಮ್ಮನೇನು ದಡ್ಲೋಡಿ ಮಕ್ಕಳು ಮಾಡಿದ್ದೆ ಏನು? ಒಂದೊಂದು ವರ್ಷ ಎರಡೆರಡು ಸಲ ಫೇಲಾಗಿ ಪಾಸಾಗಿ ಸಾಲಿಗೆ ಬೇಸರಾಗಂಗ ಓದಿದ ಮಕ್ಕಳು ನಾವು.
ಹ್ಮ್.
ನಾವು ಲೆಕ್ಕದಾಗ ಪರ್ಫೆಕ್ಟು ಗೊತ್ತದ.
ಹ್ಮ್ ಹ್ಮ್.